ಇದು ಯಾಕೆ ರೋಜಾ ಹೋಗಿ ಮನಿಕೋ, ಮಗ ಬಿಟ್ಬಿಟ್ಟು ನಿಂಗೆ ಬಂದು ಬಂದು ಕೂತ್ಕತಿಯಲ್ಲ ಬಿಡಂಗ್ ಸಂಗೆ. ಮಗ ಮನ್ಗದಲ್ಲಮ್ಮ ಇನ್ನೇನಮ್ಮ. ಸರಿ ಬಿಡು ನೀನುವೆ. ಕವಿ ಊಟ ಮಾಡ್ದವ? ಮಾಡಿದ್ನಲ್ಲ ಅತ್ತೆ. ಮಾವ ಎಲ್ಲೋಯ್ತು? ನಿಮ್ಮ ಮಾವ ಕೆಲ್ಸಕ್ಕೆ ಹೋಗಿರ್ಬೇಕೇನೋ. ಊಟ ಮಾಡ್ದೆ ಹೊಂಟೋಗದೆ? ಅಲ್ಲೇ ಮಾಡ್ತದ್ ಬಿಡು. ಅಮ್ಮ ನಾನು ಹೋಯ್ತೀನಿ ಬಿಡು. ಏ, ಯಾಕೆ? ಪಾಪ ಕಣಮ್ಮ ನಮ್ಮಮ್ಮ ಒಬ್ರೇ ಹೆಣ್ಗಾಡ್ಬೇಕು ಅಲ್ಲಿ. ನಾನು ಹೋದ್ರೆ ಒಂಚೂರು ಅಡುಗೆ ಗಿಡ್ಗೆನಾದ್ರೂ ಮಾಡ್ಕೊಡ್ತೀನಿ. ಅವ್ರು ಹೊರಗಡೆ ಮಾಡ್ಕೋತಾರೆ. ಇನ್ನ ಮಗನ ಸ್ಕೂಲಿಗೆ ರೆಡಿ ಮಾಡಿ ಕಳಿಸ್ಬೇಕು. ಇನ್ನು ಹೊರಗಡೆ ದನ ಕರ ಹಾಲು ಕರಿಬೇಕು, ಹೊಡ್ಕೋಬೇಕು, ಹಾಗೂ ತಂದಾಕ್ಬೇಕು, ಬೆಳಗದು ಬಟ್ಟೆ ಒಗೆದು ಪಾಪ ಅಷ್ಟೊಂದು ಕೆಲಸ. ಇನ್ನು ಅಡುಗೆನೂ ಮಾಡಕ್ಕದವರು. ಅದಕ್ಕೆ ನಾನು ಅಡುಗೆನಾರು ಮಾಡ್ಕೊಂಡ್ರೆ ಇನ್ನು ಮಿಕ್ಕಿದ್ ಮಾಡ್ಕೋತಾರೆ. ಸುಮ್ಮನಿರು ಮಾಡೋದಿದ್ದಿದ್ದೆ ಅಲ್ವಾ? ಎಂಟು ತಿಂಗಳು ತುಂಬಿಸ್ಕೊಂಡು ಹೋಗುವಂತೆ. ಹೋಗ್ದಾನೆ ಇಲ್ಲೇ ಇರ್ತಿದ್ದ. ಇನ್ನೇನು ಸತೀಸ ಕವಿತನ ಮದುವೆ ಮಾಡ್ಬಿಟ್ಟು ಅಮ್ಮಾಯಿಗೆ ಹೋಗುವೆ ಇರು. ಕವಿತಾ, ನಿಮ್ಮ ಮಾವನಿಗೆ ನೀನು ಒಪ್ಕೊಂಡಿದೀಯ ಅಂತ ಹೇಳ್ದೆ. ಎಷ್ಟು ಖುಷಿ ಪಟ್ಟ ಗೊತ್ತಾ ನಿಮ್ಮ ಮಾವ? ಹ್ಞೂ ಕವಿತಾ, ನೀನು ಒಪ್ಕೊಂಡಿತ್ತು ನಮ್ಮೆಲ್ರಿಗೂ ತುಂಬ ಖುಷಿ ಆಯಿತು. ನೀನು ಮನಸ್ಫೂರ್ತಿಯಾಗಿ ಒಪ್ಕೊಂಡಿದ್ದಿ ತಾನೆ? ಸುಮ್ಮನೆ ನಾವೇನೋ ಹೇಳ್ದೋ ಅಂತ ನೀನು ಒಪ್ಕೊಂಡಿಲ್ಲ ತಾನೆ? ಇಲ್ಲ ಅಕ್ಕ, ನನಗೇನೋ ಒಪ್ಪಿಗೆ ಇದೆ. ಈ ಮನೆಗೆ ಸೊಸೆಯಾಗಿ ಬರೋಕ್ಕೆ ಪುಣ್ಯ ಮಾಡಿರ್ಬೇಕು, ನಾನೇ ಬೇಡ ಅನ್ಲಿ. ಆದರೆ ಆದರೆ ಏನವ, ನಿಮ್ಮ ಮಗನೇ ಒಪ್ಕೊಂಡಿಲ್ವಲ್ಲ, ನೀವು ಅವ್ರನ್ನೇ ಕೇಳಿಲ್ಲ. ನನಗೇನೋ ಇಷ್ಟ ಆಯಿತು, ಆದರೆ ಅವ್ರಿಗೆ ಮದುವೆ ಇಷ್ಟ ಆಗ್ಬೇಕಲ್ಲ, ನಾನು ಇಷ್ಟ ಆಗ್ಬೇಕಲ್ಲ. ಅವ್ರಿಗೆ ಇಷ್ಟ ಆದ್ಮೇಲೆ ತಾನೇ ಮದುವೆ ಎಲ್ಲ. ಅದ್ರ ಬಗ್ಗೆ ನೀನು ಯಾಕೆ ತಲೆ ಕೆಡ್ಸ್ಕೊಂಡು? ಅವ್ನು ನಾನು ಹೇಳಿದ್ಮೇಲೆ ಬೇಡ ಅನ್ನಕ್ಕಿಲ್ಲ. ಅದು ಅಲ್ಲದೆ ನಿನ್ನಂಥ ಹುಡುಗಿ ಪಡೆಯೋಕೆ ಅವನು ಅದೃಷ್ಟ ಮಾಡಿರ್ಬೇಕು. ನಿನ್ನ ಬಗ್ಗೆ ಅವನಿಗೆ ಗೊತ್ತಾದ್ರೆ ಅವನೇ ನೀನು ಇಷ್ಟಪಡ್ತಾನೆ. ಅಮ್ಮ ಫೋನ್ ಮಾಡ್ದ ಅವನಿಗೆ ನೀನು? ಅಯ್ಯೋ ಮಾಡ್ದೆ ಕಣೆ, ಎತ್ತುತ್ತಾನೆ ಇಲ್ಲ. ಮಾಡು ಈಗ, ತಡಿ ಮಾಡ್ತೀನಿ. ರಾತ್ರಿ ಫೋನ್ ನೋಡಿದ್ಮೇಲೆ ಯಾರು ಮಾಡ್ಬೇಕು ತಾನೆ ವಾಪಸ್ಸು? ಅಯ್ಯೋ ಹಂಗೆ ಅವನು. ಬಾ ಊರಿಗೇನು, ಫೋನಲ್ಲೇ ಏನು ಹೇಳ್ಬೇಡ. ಹಿಂಗೆ ಮದುವೆ ವಿಷಯ ಊರಿಗೆ ಬಾನು ಫಸ್ಟು, ಇಲ್ಲೇ ಮಾತಾಡಕಾಯ್ತದೆ. ಹ್ಞೂ ಸರಿ ಆಯಿತು. ರಿಂಗ್ ಆಯ್ತದ? ರಿಂಗ್ ಆಯ್ತದೆ, ನೆನ್ನೆಯಿಂದನೂ ಎತ್ತುತ್ತಾನೆ ಇಲ್ಲಪ್ಪ. ಯಾತಕ್ ಮಾಡೋರ ಏನು ಎಂತು ಅಂತಂದ ನೀನು ಫೋನ್ ಇನ್ನು ಎತ್ತಕ್ ಮಾಡಿಕೊಂಡಿದ್ದಾನು. ಫೋನ್ ಎತ್ತಿ ಮಾತಾಡ್ದಾದ್ಮೇಲೆ ಮಾಡು ಮಾಡಂಗೆ ಎತ್ತ ಗಂಟ ಬಿಡ್ಬೇಡ. ಫೋನ್ ಎತ್ ಮಾತಾಡ್ರಿ, ಅಷ್ಟೊತ್ತಿಂದ ಫೋನ್ ಬಡ್ಕೊಳಕತೈತಿ. ಯಾರು ಫೋನ್ ಎತ್ ಮಾತಾಡಿ?
ಅಮ್ಮ ಫೋನ್ ಮಾಡ್ತಾವ್ರೆ.
ಅತ್ತೇನಾ? ಮಾತಾಡ್ರಿ ಮತ್ತ. ಎದಕ್ ಫೋನ್ ಎತ್ವಲ್ರಿ? ಎತ್ ಮಾತಾಡ್ರಿ. ಅಷ್ಟೊಂದು ಫೋನ್ ಮಾಡಕತ್ತಾರ, ಅದೇನಂತ ಕೇಳ್ಬಾರ್ದಾ?
ಹ್ಞೂ, ನಿನ್ನೆಯಿಂದನೂ ಫೋನ್ ಮಾಡ್ತಾರೆ, ಅದೇನು ಕೇಳ್ತೀನಿರು. ಹಲೋ ಹೇಳಮ್ಮ.
ಇಲ್ಲ ಅದ್ಯಾಕೆ ನೆನ್ನೆಯಿಂದ ಫೋನ್ ಮಾಡ್ತಿದ್ರು ಫೋನೇ ತೆಗಿತಲ್ಲ?
ಏನು ಓಡ್ನಿಲ್ಲಕ್ಕಂತ ಹೇಳಮ್ಮ.
ಆ ಒಂದ್ಸತಿನೂ ಫೋನೇ ನೋಡಿಲ್ವಾ? ಎಲ್ಲಿದ್ದಿ?
ಇದು ಇಲ್ಲೇ ಫ್ರೆಂಡ್ ಜೊತೆ ದೇವಸ್ಥಾನಕ್ಕೆ ಬಂದಿದೆ.
ಯಾಕೆ ಕೆಲ್ಸಕ್ಕೆ ಹೋಗೋದು ಬಿಟ್ಬಿಟ್ಟು ದೇವಸ್ಥಾನಕ್ಕೆ ಯಾಕೆ ಹೋಗಿದ್ದಿ?
ಅದು ಇವತ್ತು ರಜಾ.
ಓ ರಜವಾ, ಒಳ್ಳೇದೇ ಆಯ್ತು. ಊರಿಗೆ ಬಾ.
ಊರ್ಗ ಯಾಕಮ್ಮ?
ಏ ಬಾ ಹೋಗುವಂತೆ, ರಜಾ ಅಲ್ವಾ?
ಏ, ಈಗ ಬಂದು ನಾಲ್ಕೈದು ದಿನ ಇದ್ದೀನಿ, ತಿರ್ಗಾ ಕರಿತಾ ಇದೆಯಲ್ಲ.
ಬಾಲ ಹೋಗುವಂತೆ.
ಇಲ್ಲ ಕಣ್ಬಿಡು, ಈಗ ಬರೋಕ್ಕಾಯ್ಕಿಲ್ಲ.
ಏಕೆ? ಬಾ ಸುಮ್ಮನೆ.
ಈಗ ಯಾಕಮ್ಮ ಬರೋಕ್ಕಾಯ್ಕಿಲ್ಲ ಈಗ?
ಹಲೋ, ರಜಾ ತಾನೇ ಊರು ಸುತ್ತಕಾಯ್ತದೆ, ಬಾ ಅಂದ್ರೆ ಬರಕಾಯ್ಕಿಲ್ವಾ?
ಇವತ್ತೊಂದಿನ ರಜಾ ಅಷ್ಟೇ, ಈಗೇನು ಮಾಡಕ್ ಬಂದಿ ಬಿಡು.
ಬಾ ಅಂದ್ರೆ ನೋಡಲ್ಲ ಇವನ.
ಈಗ ಎಂತಕಮ್ಮ, ಏನು ಅರ್ಜೆಂಟು?
ಬಾ, ನಿಮ್ಮ ಅಪ್ಪಂಗೆ ಹುಷಾರಿಲ್ಲ, ಸತೀಸನ್ ಬರಳು ಅಂತಿತ್ತು.
ಹುಷಾರಿಲ್ವಾ? ಏನು ಹುಷಾರಿಲ್ಲ?
ಅಲ್ಲಿಂದನೇ ಕೇಳು. ಬಾ ಅಂದ್ರೆ ನೋಡಲ್ಲಿ ಹೆಂಗಾಡ್ತಿದಿ. ಬಾಲ, ನಿಮ್ಮ ಅಪ್ಪಂಗೆ ಹುಷಾರಿಲ್ಲ, ಬಾ ಹೋಗುವಂತೆ.
ಏನು ಜ್ವರವಾ?
ಹಾ ಹ್ಞೂ.
ಜ್ವರ ಆದ್ರೆ ಆಸ್ಪತ್ರೆಗೆ ತೋರ್ಸಮ್ಮ ನಾನೇಕೆ?
ಏ ತೋರ್ಸಿವ್ನಿ ಕಣ್ ಬಾ. ನಿಮ್ಮಪ್ಪನೇ ಬರಕೇಳು ಬರಕೇಳು ಅರ್ಜೆಂಟು, ಏನೋ ಮಾತಾಡ್ಬೇಕು ಅಂತಿತ್ತು ಕಣ್ ಬಾ.
ಏನು ಮಾತಾಡಬೇಕು?
ಅಲ್ಲಿ ಎಲ್ಲಾನು ಫೋನೆಲ್ಲ ಕೇಳದೆ ಬಾಲ ನೀನು, ಬಾ ಹೋಗುವಂತೆ ನಾಳೆಗೆ.
ಅದ್ಗೇನು ಫೋನಲ್ಲೇ ಮಾತಾಡ್ಬೋದು ತಾನೆ, ಮಾತಾಡಕ್ಕೆ ಊರಿಗೆ ಬರ್ಬೇಕಾ?
ಬಾಯ್ ಮುಚ್ಕ ಬಾಲ, ಇಷ್ಟು ಹೇಳ್ತಿದ್ರು ಹಂಗೆ ಅನ್ನುವೆ ನೀನು. ಬೇಗ ಬಾ.
ಅದೇನು ಅಂತಾನೂ ಹೇಳಕ್ಕಿಲ್ಲ.
ಇಲ್ಲಿಗೆ ಬಾ ಹೇಳ್ತೀನಿ. ಓಹೋ, ಏನು ಇವ್ರ ಅಪ್ಪನ ಗಂಟು ಹೊಂಟೈತದೆ ಬಂದ್ಬಿಟ್ರೆ. ಬಾಲ ಸುಮ್ಮನೆ ಬಾಯ್ ಮುಚ್ಕೊಂಡು, ಏನು ನೀನೇ ಸರಿಯಲ್ಲ ಕೆಲಸ ಮಾಡೋನು. ಬಾ ಬೇಗ.
ಓ ಸರಿ ಸರಿ ಬಿಡು, ಆಯಿತು.
ಬೇಗ ಬಾ.
ಬೇಗ ಅಂದ್ರೇನು ಅರ್ಕ ಬರೋಣಮ್ಮ?
ಜಾಸ್ತಿ ಮಾತಾಡ್ಬೇಡ ಬಾಲ.
ಸರಿ ಆಯಿತು ಮಡ್ಗು, ಹ್ಞೂ ಬರ್ತೀನಂತೆ.
ಹ್ಞೂ ಸರಿ. ಏನ್ರಿ ಏನಂದ್ರು ಅತ್ತೆಯವರು?
ಗೊತ್ತಿಲ್ಲ, ಸಡನ್ನಾಗಿ ಬಾ ಬಾ ಅಂತವ್ರು ಊರಿಗೆ.
ಊರ್ಗ ಈಗ್ಲಾ? ಎದಕ್ಕ?
ಗೊತ್ತಿಲ್ಲಪ್ಪ, ಏನೋ ನಮ್ಮ ಅಪ್ಪಂಗೆ ಹುಷಾರಿಲ್ಲ ಬಾ ಬೇಗ ಅಂದರು. ಆಮೇಲೆ ಏನೋ ಮಾತಾಡ್ಬೇಕು ಬಾ ಅಂತವ್ರೆ, ಅದೇನು ಅಂತಾನೆ ಗೊತ್ತಾಯ್ತಿಲ್ವಲ್ಲ.
ಹೌದೇನ್ರಿ? ಸರಿ ಹೋಗಿ ಬನ್ನಿ, ಏನೋ ಅರ್ಜೆಂಟ್ ಐತಿ ಅನ್ಸುತ್ತ, ಹೋಗಿ ಕೇಳ್ರಿ ಏನಂತ.
ಸರಿ ಆಯಿತು ಬಾ, ನೀನು ಪಿ ಜಿ ಹತ್ರ ಬಿಟ್ಟು ಹೋಗ್ತೀನಿ.
ಪರವಾಗಿಲ್ಲ, ನೀವು ಹೊರಡ್ರಿ, ನಾನು ಹಿಂಗೆ ಹೋಗ್ತೀನಿ.
ಪರವಾಗಿಲ್ಲ ಬಾ, ಬಿಟ್ಟು ಹೋಗ್ತೀನಿ.
ಇಲ್ರಿ, ನಾನಿಲ್ಲ ಇನ್ನೊಂದು ಸ್ವಲ್ಪ ಹೊತ್ತು ಕೂತು ಆಮೇಲೆ ಹೋಗ್ತೀನಿ ರೀ. ನೀವು ಹೊರಡ್ರಿ, ಅತ್ತೆಯರು ಅರ್ಜೆಂಟ್ ಅಂತ ಕರಿತಿದಾರಲ್ಲ, ನೀವು ಹೊರಡ್ರಿ, ನಾನು ಆರಾಮಾಗ ನಿಧಾನಕ್ಕೆ ಇಲ್ಲೇ ಸ್ವಲ್ಪ ಹೊತ್ತು ಕೂತು ಆಮೇಲೆ ಹೋಗ್ತೀನಿ ರೀ.
ಹ್ಞೂ ಸರಿ ಆಯಿತು, ಹುಷಾರು.
ವಾಪಸ್ ಬರ್ತೀರಾ ಇಲ್ಲ ನಾಳೆ ಬರ್ತೀರಾ?
ನೋಡ್ತೀನಿ ಮನೇಲಿ ಹೋದ್ಮೇಲೆ ಹಂಗೆ ಹೆಂಗಾಗುತ್ತೆ ಹಂಗೆ.
ಆತ್ರಿ, ಜೋಪಾನ.
ಸರಿ, ನೀನು ಹುಷಾರಾಗಿ ಹೋಗು.
ದೇವ್ರೇ ಕಾಪಾಡಪ್ಪ, ಆದಷ್ಟು ಲಗುನ ನನಗೂ ಇವ್ರಿಗೂ ಲಗ್ನ ಮಾಡಿಸು. ಆಗ ನಾವಿಬ್ರು ಜೋಡಿಯಾಗಿ ಬಂದು ನಿಂಗೆ ನೂರೊಂದು ತೆಂಗಿನಕಾಯಿ ಓಡಿಸ್ತೀನಿ. ನಮ್ಮಿಬ್ರಿಗೂ ಲಗ್ನ ಮಾಡಿಸು ದೇವ್ರೇ, ದೂರ ಮಾಡಬೇಡ್ರಿ. ಏನಂದ? ಹ್ಞೂ ಬತ್ತಾವನಿ ಅಂದ. ಅತ್ತೆ, ಆಮೇಲೆ ಒಂದು ಮಾತು, ಅವ್ರಿಗೂ ನಾನು ಇಷ್ಟ ಆದರೆ ಮಾತ್ರ ಈ ಮದುವೆ ಮುಂದುವರ್ಸಿ, ಅವ್ರಿಗೆ ಇಷ್ಟ ಇಲ್ಲ ಅಂದರೆ ಬಲವಂತ ಎಲ್ಲ ಮಾಡಬೇಡಿ. ಯಾಕೆ ಇಷ್ಟ ಇಲ್ಲ? ಇಷ್ಟ ಆಗೇ ಆಯ್ತಿಕ ಸುಮ್ಮನಿರು. ಇಲ್ಲಿಗೆ ಬಂದಮೇಲೆ ಅವ್ನು ಮತ್ತೆ ಹೋಗೋದು ಬೇಡ, ಇಲ್ಲೇ ಇರಲಿ. ಇಬ್ರು ಚೆನ್ನಾಗಿ ಮಾತಾಡಿ, ಒಬ್ರನ್ನೊಬ್ರನ್ನ ಅರ್ಥ ಮಾಡ್ಕೊಳ್ಳಿ. ಅವ್ನು ನಿನ್ನ ಜೊತೆ ಮಾತಾಡಿದ್ರೆ ಸಾಕು, ನಿನ್ನ ಬಗ್ಗೆ ಅರ್ಥ ಆಗುತ್ತೆ. ಆಗ ಅವನೇ ನಿನ್ನ ಇಷ್ಟಪಡ್ತಾನೆ, ನೀನೇನು ತಲೆ ಕೆಡಿಸ್ಕೋಬೇಡ. ಆಯ್ತತ್ತೆ. ಮತ್ತೆ ಅವ್ರು ಒಪ್ಕೊಂಡಿಲ್ಲ ಅಂದರೆ ನನಗೂ ಏನು ಬೇಜಾರಿಲ್ಲ, ಅವ್ರು ಒಪ್ಕೊಳ್ಳೇಬೇಕು ಅಂತ ನೀವು ಹಠ ಮಾಡಬೇಡಿ, ಸರಿನಾತೆ? ಹ್ಞೂ ಆಯ್ತು ಬಿಡವ, ಅವ್ನು ಖಂಡಿತ ಒಪ್ಕೊಂಡೇ ಒಪ್ಕೋತಾನೆ, ಆ ನಂಬಿಕೆ ನನಗದೆ. ಅವ್ನು ಒಪ್ಕೊಂಡಿದ ತಕ್ಷಣ ಆದಷ್ಟು ಬೇಗ ನಿಮ್ಮಿಬ್ರಿಗೂ ಮದುವೆ ಮಾಡಿಬಿಡ್ತೀನಿ. ಮತ್ತೆ ಕವಿತಾ, ಅದು ಸಿಂಪಲ್ ಆಗಿ ದೇವಸ್ಥಾನದಲ್ಲಿ ಮದುವೆ ಮಾಡ್ತೀನಿ. ನಿನ್ಗೇನಾದ್ರೂ ಆಸೆ ಆಯ್ತಾ ಚೆನ್ನಾಗಿ ಗ್ರ್ಯಾಂಡಾಗಿ ಚೌಟ್ರಿಲೇ ಮದುವೆ ಆಗಬೇಕು ಅಂತ ಇದ್ರೆ ಹೇಳು, ಎಷ್ಟಾದ್ರು ಕಷ್ಟ ಆಗಲಿ ಹಂಗೆ ಮಾಡೋಣಂತೆ. ಇಲ್ಲ ಅತ್ತೆ, ಇಲ್ಲಪ್ಪ, ನಂಗೆ ಆ ರೀತಿ ಆಸೆ ಏನೂ ಇಲ್ಲ. ಹೇಳ್ಬೇಕಂದ್ರೆ ನನ್ನ ಮದುವೆ ಬಗ್ಗೆ ಕನಸು ಕಟ್ಟಿಲ್ಲ, ಯೋಚನೆನೂ ಮಾಡಿಲ್ಲ. ನೀವು ಹೇಳಿದ್ಮೇಲೆ ಒಳ್ಳೆ ಮನೆಗೆ ಸೊಸೆ ಆಗ್ತೀನಲ್ಲ ಅಷ್ಟೇ ಸಾಕು ಅಂತ ಒಪ್ಕೊಂಡಿದ್ದು. ಮದುವೆ ಹೆಂಗಾದ್ರೂ ಸರಿನೇ, ನನಗೇನು ಬೇಜಾರಿಲ್ಲ. ಅದೇ ಥರ ಆಗಬೇಕು ಇದೇ ಥರ ಆಗಬೇಕು ಅಂತ ಏನೂ ಇಲ್ಲ ಅತ್ತೆ. ಹೆಂಗೋ ಬಿಡವ, ನನಗಂತೂ ಭಾರಿ ಖುಷಿ ಆಯಿತು. ನನ್ನ ಸೊಸೆ ಹೆಂಗಿರ್ಬೇಕು ಅಂತ ಅನ್ಕೊಂಡಿದ್ನೋ, ನೀನು ಆರ್ಡ್ರ್ ಕೊಟ್ಟು ಮಾಡಿಸ್ದಂಗಿದ್ಯಾ.
<laughs> ಮತ್ತೆ ನಿನ್ನ ಮನಸ್ಸಲ್ಲಿ ಏನು ಇಟ್ಕೊಂಬೇಡ ಕವಿತಾ, ನೀ ಏನೇ ಇದ್ರು ನೇರವಾಗಿ ಹೇಳು, ಸರಿನಾ? ಆಯ್ತು ಅಕ್ಕ. ಅತ್ತೆ ಸ್ವಲ್ಪ ಪಾತ್ರೆಗಳಿವೆ, ತೊಳ್ದಾಕ್ಬಿಡ್ತೀನಿ. ನೀವು ಕೂತ್ಕೊಂಬಾಗ ಬಿಸಿಲು ಈಗೇನು ತೊಳ್ದಿ, ಹಸಿ ತಂಪತ್ತಾಗ್ಲಿ ಸುಮ್ಮನಿರು. ನಿನ್ಗಡೆ ಇನ್ನೂ ನೆಳ್ ಬಂದಿಲ್ಲ ಬಿಸಿಲು. ಏ ಪರವಾಗಿಲ್ಲ ಅತ್ತೆ, ಹಂಗೆ ಒಣಗ್ತವೆ. ಹ್ಞೂ ತೊಳ್ದ್ಬಿಡ್ತೀನಿ ರೀ. ಇನ್ನು ತಂಪತ್ತಾದ್ಮೇಲೆ ಬಟ್ಟೆ ಒಣಿ ಹಾಕಿವಲ್ಲ, ವಜ್ಜಾಕ್ಬಿಡಕ್ಕಾಯ್ತದೆ. ಇರು ನೆಳ್ ಬರ್ಲಿ, ಓ ಬಿಸಿಲಲ್ಲೇ ಬೆಳಗಳಂತೆ. ಪರವಾಗಿಲ್ಲ ಅತ್ತೆ, ಅಲ್ಲಿ ಸಿಪಿ ಮರನೇ ಹೇಳೋದಲ್ಲ, ಬೆಳಿಕ ಬರ್ತೀನಿ ರೀ. ಏ ಬೇಡ ಅಂತೆಲ್ಲ ಸುಮ್ಮನಿರವ, ಇದು ಯಾಕೆ ಕೆಲಸ ಮಾಡಕ್ ಬಟ್ಟಾಡಿ ಮಾಡುವಂತೆ ಸುಮ್ಮನಿರು. ಅಯ್ಯೋ ನನಗೆ ಸುಮ್ಮನೆ ಕೂತ್ಕೊಳಕ್ ಆಯ್ಕಿಲ್ಲ ಅತ್ತೆ, ಏನಾದರೂ ಕೆಲಸ ಇದ್ರೆ ಮುಗಿಸ್ಬಿಡ್ಬೇಕು, ಏನಿಲ್ಲ ಅಂದ್ರೆ ಕೂತ್ಕೊಳ್ಳೋದ. ಬಟ್ಟೆ ಬೆಳಗವೆಲ್ಲ ಬಿದ್ದಿದ್ರು ಹೆಂಗ್ ಕೂತ್ಕೊಳ್ಳೋದತ್ತೆ, ನನ್ಗೆ ಆಯ್ಕಿಲ್ಲ. ನೀವು ಆರಾಮಾಗಿ ಕೂತ್ಕೊಳ್ಳಿ, ನಾನೆಲ್ಲ ಮಾಡಿ ಮುಗಿಸ್ಬಿಡ್ತೀನಿ. ಆಮೇಲೆ ಏನಾದರೂ ಊಟಕ್ಕೆ ಮಾಡ್ತೀನಂತೆ. ಇಷ್ಟೊಂದು ಹೆಂಗೆ ಕೆಲಸ ಮಾಡಿ ಕವಿತಾ ನೀನು? ನಾನೇನಾದ್ರು ನಿನ್ನಂಗೆ ಕೆಲಸ ಮಾಡ್ಬಿಟ್ರೆ ಮನಿಕೊಬಿಡ್ತೀನಿ ಅಷ್ಟೇ. ಏನಿಲ್ಲ ಅತ್ತೆ, ಯಾವಾಗಿಂದನೂ ಅಭ್ಯಾಸ ನನಗೆ ನಮ್ಮನೆಯವ್ರ ಕೆಲಸ ಮಾಡೋಕ್ಕೆ. ಏನು ಕಷ್ಟ ಆಗುತ್ತಾ? ಖುಷಿ ಖುಷಿಯಿಂದ ಮಾಡ್ತೀನಿ, ಅದ್ರಲ್ಲೇನಿಲ್ಲ. ಬಟ್ಟೆ ಸಂಜೆ ತೊಳ್ಕೊಂಡ್ರಾಯ್ತು, ಪಾತ್ರೆ ತೊಳ್ಬಿಟ್ಟು ಬರ್ತೀನಿ ರೀ. ನೋಡಲ್ ಬೇಡ ಅಂದ್ರೂ ಹೋಗದ. ಇನ್ನೇನಮ್ಮ, ಒಳ್ಳೆ ಸೊಸೆನೇ ಹೊಡೆದ್ಬಿಟ್ಟೆ ನೀನು. ಯಾವಾಗಲೂ ಹೇಳ್ತಿದ್ದೆ ಮನೆಗೆ ಎಂತವಳು ಸೇರೋಳು ಎಂತವಳು ಸೇರೋಳು ಅಂತ. ನೋಡಿ ಈಗ ಮನೆ ಮಗಳಿಗಿಂತ ಹೆಚ್ಚಾಗವಳೆ, ಅಂತಳೆ ಮನೆ ಸೊಸೆ ಆಯ್ತಾಳೆ. ಈ ಖುಷಿಯ ನಿನ್ಗೆ? ಒಳ್ಳೆ ಹುಡುಗಿನೇ ಸಿಕ್ಕವಳೆ, ನಿನ್ನ ಅಪ್ಪನ ಚೆನ್ನಾಗಿ ನೋಡ್ಕೋತಾಳೆ, ನಮ್ಮನ್ನೂ ಎಲ್ಲಾರನ್ನೂ ಚೆನ್ನಾಗಿ ಭಾವನಿಸ್ತಾಳೆ. ಇದಕ್ಕಿಂತ ಇನ್ನೇನು ಬೇಕು? ನಮ್ಮನ್ನೇ ಅಷ್ಟು ಚೆನ್ನಾಗಿ ನೋಡ್ಕೋತಾಳೆ ಅಂದ್ರೆ ಇನ್ನು ಸತೀಸನ ಇನ್ನಷ್ಟು ಚೆನ್ನಾಗಿ ನೋಡ್ಕೋಬೋದು. ಅಯ್ಯೋ ಅದೇ ಅಲ್ವವ ನಾವು ಕೇಳೋದು. ಉಫ್, ಹೆಂಗೋ ಒಳ್ಳೆ ಹೆಣ್ಣು ಮನೆಗೆ ಸೊಸೆಯಾಗಿ ಬರ್ತದೆ. <laughs> ಒಂದು ವರ್ಷ ಎರಡು ವರ್ಷ ಹುಡ್ಕಾಡ ಕಲಿಯೋದು ತಪ್ಪು. ಹೆಂಗೋ ಭಗವಂತನ ದಯೆಯಿಂದ ಎಲ್ಲ ಒಳ್ಳೇದಾಗಿ ಮದುವೆ ಒಂದು ಆಗ್ಬಿಟ್ರೆ ಆಡ್ಕೊಳ್ಳೋರ್ ಬಾಯೆಲ್ಲ ಮುಚ್ಚಿಸ್ದಂಗೆ ಆಯ್ತದೆ. ಸತೀಸನಾರ್ ಬೇಡ ಅಂದ್ಬಿಟ್ರೆ ಏನಮ್ಮ ಮಾಡೋದು? ಯಾಕೆ ಬೇಡ ಅಂದನು? ಏನಾರು ಆಗ್ಲಿ, ಅವ್ನು ಬೇಡ ಅಂದ್ರು ಈ ಮದುವೆ ಮಾಡೇ ಮಾಡ್ತೀನಿ. ಮದುವೆ ಒಂದು ಆಗ್ಬಿಟ್ರೆ ಸಾಕು, ಆಮೇಲೆ ಇಬ್ರು ಚೆನ್ನಾಗಿರ್ತಾರೆ. ಆಗ ಅವನಿಗೆ ಅವಳ ಬಗ್ಗೆ ಗೊತ್ತಾಗಿ ಅವರು ನಾವು ಎಲ್ಲರೂ ಚೆನ್ನಾಗಿರ್ಬೋದು. ಹ್ಞೂ ಸರಿ ಆಯ್ತು, ಬತ್ತಿದ್ದಾನಂತ. ಹ್ಞೂ ನಿಮ್ಮ ಅಪ್ಪಂಗೂ ಸರಿ ಇಲ್ಲ ಬಾ ಅಂದನಿ, ಬರಲಿ ನಿಮ್ಮ ಅಪ್ಪನುವೆ, ಬಂದ್ಮೇಲೆ ಮಾತಾಡೋಕ್ಕಾಯ್ತದೆ. ಹ್ಞೂ ಸರಿ ಆಯಿತು. ಹ್ಞೂ ಮಗ ಹೇಳ್ತದೆ, ಹೋಗು ರೋಜಾ. ಅಷ್ಟೊತ್ತಿಂದನೂ ಮನ್ಗದವಾಗ ಆಗ್ಲಿ ಕುಡ್ಸೋಗು. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಊಟ ಆಯ್ತಾ? ನನ್ನ ಮಗ ಬತ್ತವನ ಮನೆಗೆ ಬಂದ್ಮೇಲೆ ಕೂತ್ಕೊಂಡು ಮಾತಾಡಬೇಕು. ಏನಂದ ನೋಡದ, ಅವ್ನು ಏನು ಅನ್ಲಿ ಬಿಡ್ಲಿ, ಮದುವೆ ಒಂದು ಮಾಡಿಸ್ಬಿಡದ, ಆಮೇಲೆ ಎಲ್ಲ ಸರಿ ಆಯ್ತದೆ ಅಲ್ವಾ? ಹಾಗೆ ವಿಡಿಯೋ ಹೆಂಗನ್ಸ್ತು ಅಂತ ಕಮೆಂಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತು ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.